Hi, welcome back to my Chaya Kannada channel. So two thousand twenty six manifestation ಹೇಗೆ ಮಾಡೋದಂತ ನೋಡೋಣ. ಅದಕ್ಕೂ ಮುಂಚೆ ಎಲ್ಲರಿಗೂ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನ ಹ್ಯಾಪಿ ನ್ಯೂ ಇಯರ್. ನಿಮ್ಮ ವ- ಈ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಇದು ಇದೊಂದು ಅದ್ಭುತವಾದ ಇಯರ್ ಆಗಲಿ. ನಿಮ್ಗೆ ಎಲ್ಲ ರೀತಿಯ ಸಮೃದ್ಧಿ, ಸುಖ, ಶಾಂತಿ, ನೆಮ್ಮದಿ, ನಿಮ್ಮ ವಿಶಸ್ ಎಲ್ಲ ಕೂಡ ನೆರವೇರಲಿ. ನಿಮಗೆ ಯೂನಿವರ್ಸಿಂದ ಅಬಂಡೆಂಟ್ ಆಗಿ ಬ್ಲೆಸ್ಸಿಂಗ್ಸ್ ಬರಲಿ ಅಂತ ನಾನು ವಿಶ್ ಮಾಡ್ತೀನಿ ನಿಮ್ಮೆಲ್ಲರಿಗೂ. Once again happy new year. ನೀವು two thousand twenty six at ಒಂದನೇ ತಾರೀಕು ಅಂದರೆ ನಾಳೆ ಒಂದನೇ ತಾರೀಕಿಗೆ ಏನು ಮಾಡಿ ಅಂದರೆ, ಆರೆಂಜ್ ಕಲರ್ ಪೆನ್ ತೊಗೊಂಡು ಒಂದು ಖಾಲಿ ಶೀಟ್ ಹಾಳೆ ತೊಗೊಂಡು, in this two thousand twenty six year is the most amazing year for me, ಆ ಥರ ನಿಮ್ಮನ್ನೆಲ್ಲ ಒಂದು ಏನಂದರೆ ಪಾಸಿಟಿವ್ ಆಗಿರೋ ರೀತಿ ಬರ್ಕೊಂಡು ಹೋಗಿ. Like I am so happy, I am healthy, I am wealthy, all the opportunities comes to me. ಅಥವಾ ಕನ್ನಡದಲ್ಲಾಗಿದ್ದರೆ ನನ್ನ ನನಗೆಲ್ಲ ಸಮೃದ್ಧಿ, ನನ್ನ ಸಮೃದ್ಧಿ ಇನ್ನೂ ಗ್ರೋತ್ ಆಗುತ್ತೆ, ಇನ್ನೂ ತುಂಬ ಸುಂದರವಾಗಿ ಆಗಿದ್ದೀನಿ ಆಗ್ತೀನಿ ಅಥವಾ ಸುಂದರವಾಗಿ ಆಗಿದ್ದೀನಿ, ಈ ವರ್ಷ ತುಂಬ ಚೆನ್ನಾಗಿರುತ್ತೆ, ಎಲ್ಲ ರೀತಿಯ ಹಣಕಾಸಿನ ಸೌಲಭ್ಯ ದೊರೆಯುತ್ತೆ, ತುಂಬ ಉದ್ಧಾರದ ಕಡೆಗೆ ಹೋಗ್ತೀವಿ, ಏಳಿಗೆ ಆಗ್ತೀನಿ, ಮತ್ತು ಏನೇನು ಕನಸಿದೆ ಅದು ಕೂಡ ರಿಜಿಸ್ಟರ್ ಮಾಡ್ಕೊಳ್ಳಿ. ಆರೆಂಜ್ ಕಲರಲ್ಲಿ ಪೆನ್ನಲ್ಲಿ ಬರೀರಿ. ಆರೆಂಜ್ ಯಾಕಂದರೆ ಇದು ಮ್ಯಾನಿಫೆಸ್ಟ್ ಆಗುತ್ತೆ. ಲಾಸ್ಟಲ್ಲಿ ಫಸ್ಟ್ ನೀವು introduction, thank you universe, this two thousand twenty six ನನ್ನ is amazing year for me, ಆ ರೀತಿ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಗ್ರ್ಯಾಟಿಟ್ಯೂಡ್ನ ಕಳಿಸಿ. ಹೇಗಿರುತ್ತೆ ನಿಮ್ಮ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್? ನೀವು ಕಪಲ್ಸ್ ಆಗಿದ್ರೆ ನನ್ನ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ, ಮಕ್ಕಳಿದ್ರೆ ಮಕ್ಕಳು ಆರೋಗ್ಯವಾಗಿ ಇರ್ತಾರೆ, ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ, ಒಳ್ಳೆ ಬಾಂಧವ್ಯ ಹೊಂದಿದ್ದಾರೆ ನಮ್ಮ ಜೊತೆ. ಮತ್ತು ಈ ಥರ ಬಿಸ್ನೆಸ್ ಮಾಡ್ತಿದ್ರೆ ಬಿಸ್ನೆಸ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಚೆನ್ನಾಗಿ ನಡೀತು, ಈ ವರ್ಷ ತುಂಬ ಲಾಭ ಬಂತು, ಆ ರೀತಿ ಬರೀರಿ. ನಿಮಗೆ ಏನೇನು ಬೇಕೋ ಆ ಥರ ಬರ್ಕೊಂಡು ಲಾಸ್ಟ್ ಕನ್ಕ್ಲೂಷನಲ್ಲಿ thank you so much universe, ನಿಮ್ಮೆಲ್ಲ ಬ್ಲೆಸ್ಸಿಂಗ್ಸ್, ಲವ್, ಕೇರ್, ಕೈಂಡ್ನೆಸ್ಗೆ ನನ್ನ ಮೇಲೆ, ನನ್ನ ಫ್ಯಾಮಿಲಿ ಮೇಲೆ, ಮತ್ತು ನಿಮ್ಗೆ ಯಾರು ಇಷ್ಟ ಇರ್ತಾರೋ ಅವ್ರನ್ನೂ ಕೂಡ ಇನ್ಕ್ಲೂಡ್ ಮಾಡ್ಬೋದು ಅಂತ ಕೊಟ್ಟು ಲಾಸ್ಟಲ್ಲಿ ಒನ್ ಒನ್ ಅಂತ ಡಬಲ್ ಒನ್ ತ್ರೀ ಫೋರ್ ಒನ್ನ ಕೊಟ್ಟು ಇನ್ಫಿನಿಟಿ ಸಿಂಬಲ್ ಕೊಡಿ. ಯಾಕಂದರೆ ಅದು ಇನ್ಫಿನಿಟ್ ಆಗಿ ಕಂಟಿನ್ಯೂ ಆಗುತ್ತೆ ಬ್ಲೆಸ್ಸಿಂಗ್ಸ್. ಸಾರಿ ಕೊಟ್ಟು thank you so much universe, ನಿಮ್ಮೆಲ್ಲ ಕೇರ್, ನಿಮ್ಮೆಲ್ಲ ಬ್ಲೆಸ್ಸಿಂಗ್ಸ್, ನಿಮ್ಮೆಲ್ಲ ಲವ್, ನಿಮ್ಮ ಪ್ರೊಟೆಕ್ಷನ್ಗೆ ನನ್ನ ಮೇಲೆ, ನನ್ನಷ್ಟು ಪ್ರೀತಿಸ್ತೀರಾ, ಹೀಗೆ ಯಾವಾಗಲೂ ನನ್ನ ಜೊತೆ ಇರಿ, ಎಲ್ಲ ಒಳ್ಳೇದು ಮಾಡ್ತಿರೋದಕ್ಕೆ thank you ಅಂತ ಹೇಳಿ ಗ್ರ್ಯಾಟಿಟ್ಯೂಡ್ ಕೊಡಿ. ಕೊಟ್ಟು ಆ ಶೀಟ್ ಏನಿದೆ ಅದನ್ನು ಜೋಪಾನವಾಗಿ ಅದಕ್ಕೊಂದು ಕಿಸ್ ಕೊಟ್ಟು, ಅದು ಅದಕ್ಕೊಂದು ಹಗ್ ಕೊಟ್ಟು, ಅದನ್ನು ಬ್ಲೆಸ್ ಮಾಡಿ, ಅದರ ಬ್ಲೆಸ್ಸಿಂಗ್ಸ್ನ ತಗೊಂಡು ಯೂನಿವರ್ಸ್ಗೆ ಕಳಿಸಿದ್ದೀನಿ ಅಂತ ಭಾವಿಸಿ. ಸೊ ಅದೊಂದು ಮೆಥಡ್ ಆಯಿತು. ಇನ್ನೊಂದು ಕಡೆ ಒಂದು ಪ್ಯೂ ಇದನ್ನು ಮಾಡೋದಕ್ಕೆ ಮುಂಚೆ ನೀವು ಮೆಡಿಟೇಷನ್ ಮಾಡಿರಬೇಕು. ಪ್ಯೂರಾಗಿ, ಸೈಲೆಂಟಾಗಿ, ಕಾಮಾಗಿರಬೇಕು. ನಿಮ್ಮ ಮೈಂಡ್, ನಿಮ್ಮ ನಿಮ್ಮ ಬಾಡಿ ವೈಬ್ರೇಟ್ ಆಗೋದು, ಎನರ್ಜಿ ಫ್ಲೋ ಆಗ್ತಿರೋದು ನಿಮಗೆ ಗೊತ್ತಾಗುತ್ತೆ.
ಆ ಥರ ಆಗ್ತಿದೆ ಅಂದಾಗ ಸ್ಟಾರ್ಟ್ ಮಾಡಿ. ಒಂದು ಹತ್ತು ನಿಮಿಷ ಮೆಡಿಟೇಷನ್ ಮಾಡಿ. ಎನರ್ಜಿ ಫ್ಲೋ ಆಗ್ತಾಯಿದೆ, ಎನರ್ಜಡೈ ಎನರ್ಜೈಸ್ಡ್ ಆಗಿದ್ದೀನಿ ಅಂತ ಗೊತ್ತಾಗುತ್ತೆ ನಿಮಗೆ. ಗೊತ್ತಾದಮೇಲೆ ಇದನ್ನು ಮಾಡಿ. ಇದ್ರ ಜೊತೆಗೆ ಒಂದು ಗ್ಲಾಸ್ ನೀರನ್ನ ತಗೊಳ್ಳಿ, ನೀರಿಗೆ ಬ್ಲೆಸ್ ಮಾಡಿ. ಈಗ ಸೇಮ್ ಎಲ್ಲ ಏನು ಬರ್ತಿದ್ರಿ ಅದಕ್ಕೂ ಬೇಕಾದ್ರೆ ಎಕ್ಸ್ಟ್ರಾನು ಮಾಡಿ, ಇಲ್ಲ ಲೆಸ್ ಕೂಡ ಮಾಡ್ಕೊಳ್ಳಿ. ವಾಟರ್ನ ಕೈಯಲ್ಲಿ ಇಟ್ಕೊಂಡು ಅದಕ್ಕೆ ಅಫರ್ಮೇಷನ್ಸ್ ಹೇಳಿ. In this two thousand twenty six year is the most beautiful year for me. ಈ ಥರ ಅಬಂಡೆಂಟ್ ಆಗಿರ್ತೀನಿ, ಫೈನಾನ್ಷಿಯಲ್ ಅದು ಇದು ಏನು ಮೇನ್ ಸೋರ್ಸಸ್ ಇರುತ್ತೆ ಅದನ್ನೆಲ್ಲ ಹೇಳಿ ಮನಸ್ಸಿಂದ ಅದಕ್ಕೆ ಬ್ಲೆಸ್ ಮಾಡಿ. ಅಂದರೆ ನೀರಿಗೆ ನೀರು ಜೊತೆ ಹೇಳ್ತಾ ಇದ್ದೀರ, ನೀರೇ ಯೂನಿವರ್ಸು. ಇಲ್ಲ ನಿನ್ನ ಲೈಫ್ನ ನೀರಲ್ಲಿ ನೋಡ್ತಾ ಇದ್ದೀನಿ, ಈಗ ಮಿರರಲ್ಲಿ ನೋಡ್ಕೊಂಡು ನಿನ್ನ ಬಗ್ಗೆ ಹೇಳು ಅಂದರೆ ಈ ವರ್ಷ ನಂಗೆ ತುಂಬ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಹೇಳೋದನ್ನೇ ನೀರನ್ನೇ ನೀವು ನಿಮ್ಮ ಲೈಫ್ ಅಂತ ಅಂದ್ಕೊಂಡು ನೀರನ್ನ ನೋಡಿಕೊಂಡು ಮನಸ್ಸಲ್ಲಿ ಹೇಳಿ. ಯಾರೂ ಇಲ್ಲ ಅಂದರೆ ಜೋರಾಗಿ ಹೇಳಿದ್ರು ಕೂಡ ಒಳ್ಳೆಯದು. ಹೇಳಿ ಒಂದು ಐದು ನಿಮಿಷ ಎನರ್ಜಿನ ಫುಲ್ ಅದು ಅಬ್ಸರ್ವ್ ಮಾಡೋದಕ್ಕೆ ಬಿಡಿ. ಬಿಟ್ಟು ಅದನ್ನು ನಮಸ್ಕಾರ ಮಾಡಿಕೊಂಡು ಕುಡೀರಿ. ಅದು ನಿಮ್ಮ ಬಾಡಿಲಿ ಎನರ್ಜೈಸ್ ಆಗುತ್ತೆ. ಇದೆಲ್ಲ ಮಾಡಬೇಕಾದ್ರೆ ನೀವು ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿರಬೇಕು, ನಿಮ್ಮ ಮೈಂಡ್ ರಿಲ್ಯಾಕ್ಸ್ಡ್ ಆಗಿರಬೇಕು, ನಿಮ್ಮ ಬಾಡಿ ಮತ್ತು ಮೈಂಡ್. ಇದು ಎರಡು ಎರಡು ಟೆಕ್ನಿಕ್ ಆಯಿತು. ಇದು ಇಷ್ಟು ಮಾಡಾದಮೇಲೆ ಆ ದಿನ ಒಂದನೇ ತಾರೀಕು ಏನಿದೆ, starting day of two thousand twenty six, ಆದಷ್ಟು ಹ್ಯಾಪಿಯಾಗಿರೋದಕ್ಕೆ ಟ್ರೈ ಮಾಡಿ. ಕೇಕ್ ಸೆಲೆಬ್ರೇಟ್ ಮಾಡಿ, ಒಳ್ಳೊಳ್ಳೆ ಡಿಶಸ್ನ ತಿನ್ನಿ, ಲಕ್ಸುರಿಯಾಗಿ ಇರೋದಕ್ಕೆ ಟ್ರೈ ಮಾಡಿ. ಮತ್ತು ಒಳ್ಳೊಳ್ಳೆ ಡ್ರೆಸ್ನ ನೀವು ಹಾಕ್ಕೊಳ್ಳಿ. ಆ ಡೇ ಫುಲ್ ನೀವು ಏನು ಹೇಳಿದ್ರಿ ಅದು ನಿಜ ಆಗಿದೆ ಅನ್ನೋ ಥರ ಇರಿ. ಸೊ ಈ ರೀತಿ ಮಾಡಿದ್ರೆ ಇದರಲ್ಲಿ ಮುಕ್ಕಾಲು ಪರ್ಸೆಂಟ್, ಮುಕ್ಕಾಲು ಭಾಗ ಎಲ್ಲವೂ ಕೂಡ ನಿಜ ಆಗುತ್ತೆ. ಟ್ರಸ್ಟ್ ಮೀ, ಮನಸ್ಸಿಟ್ಟು ಮ್ಯಾನಿಫೆಸ್ಟ್ ಮಾಡಿ, ಯೂನಿವರ್ಸ್ ಮೇಲೆ ನಂಬಿಕೆ ಇಡಿ. ಪಾಸಿಟಿವ್ ಆಗಿದ್ದರೆ ಪಾಸಿಟಿವೇ ಆಗುತ್ತೆ. Whatever happen happen for your good ಅಂದ್ಕೊಳ್ಳಿ. ಏನೇ ಆದರೂ ಒಳ್ಳೆಯದೇ ಆಗುತ್ತೆ, ಒಳ್ಳೆಯದೇ ಆಗಿದೆ, ಒಳ್ಳೆಯದೇ ಆಗುತ್ತೆ ಅಂತ ಅಂದ್ಕೊಂಡ್ರೆ ಒಳ್ಳೆಯದೇ ಆಗುತ್ತೆ. ನಿಮ್ಮ ಈ ಇಯರ್ ಅದ್ಭುತವಾಗಿರಲಿ ಅಂತ ಹೇಳ್ತೀನಿ. ಸೊ ಇಷ್ಟು ಕೂಡ ಕೇಳಿಸ್ಕೊಂಡು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. So thank you for watching my video. Full ವೀಡಿಯೋನ ನೋಡೋದಕ್ಕೆ thank you so much. ನಾನು ಇದೇ ಥರ ಇನ್ನೂ ತುಂಬ ವೀಡಿಯೋಸ್ ಮತ್ತು ಮೋಟಿವೇಶನ್ ಮತ್ತು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಬೇಕು ಅಂತ ಹೇಳಿದ್ರೆ ನೀವು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಕಮೆಂಟ್ನ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಸೊ ನಾನು ಕೂಡ ಯೂಟ್ಯೂಬಲ್ಲಿ ಮ್ಯಾನಿಟೈಸ್ ಆಗಬೇಕಂತ ಮ್ಯಾನಿಫೆಸ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಿಮ್ಮ ಸಹಕ ಸಹಕಾರ ಕೂಡ ಇರಲಿ. ಮತ್ತು ನೀವೇ ನನ್ನ ಮೇನ್ ಗೋಲ್ಸ್ ಆಗಿರ್ತೀರ. ಪ್ಲೀಸ್ ಸಪೋರ್ಟ್ ಮಾಡಿ. Thank you so much.